ಕೆ ಜಿಗೆ ಎಪ್ಪತ್ತು ರೂಪಾಯಿ ಕೊಡ್ತವ.
ಹಾಂ.
ಪಾಲ್ಗಳು ಅಂದ್ರೆ ಚೊಕ್ಕ ಇರ್ತಾವೆ.
ಹಾಂ.
ಹಾಂ, ಬಾ ಒಟ್ಲಾಗ.
ಮನು. ಹ್ಞೂ.
ಅದು ಈಡಾಗಲ್ಲ.
ಜಿನಗ್ ಮತ್ತೆ ಇಂಥದ್ದು ಇರುತ್ತಲ್ಲ ದಪ್ಪ ಅಂತ ಬಿಳಿದು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಏನೆಲ್ಲ ಐತಿ ಇವತ್ತಿನ ಲಾಗ್ ಒಳಗೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿ ನೋಡ್ಕೊಂಬರ್ರಿ. ಈಗ ನೋಡಿರಿ, ಬೆಳಿಗ್ಗೆ ಎದ್ದು ಎದ್ದು ಕೂಡಲೇ ಒಲೆ ಹಚ್ಚುವಾಗ ಆ ಕಡೆ ಸೈಡ್ಗೆ ಇಟ್ಟಿದ್ದೀವಿ ಚೇರ್ ನಾವು. ಅದು ಒಲೆ ಹಚ್ತೀವಲ್ರಿ, ಅದ್ರ ಜಳಕ್ಕೆ ಎಲ್ಲ ಮಸಿ ಎಲ್ಲ ಕೂತು ಧೂಳಾಗಿ ಒಂಥರ ಚೇರ್ ಅನ್ನೋ ಚೇರ್ ಆಕಾರ ಆಗಿದ್ದಿಲ್ಲ. ಒಲೆ ಜಳ ಬಡ್ದು ಬಡ್ದು ಕರ್ಗಾಕತ್ತಿದ್ವು ಒಂದು ಚೂರು ಚೂರು ಆ ಚೇರ್ ಅನ್ನೋದು. ಹಾಗಾಗಿ ಅದನ್ನ ಇವತ್ತು ಗಮನಕ್ಕೆ ಬಿತ್ತು ಅದು ನಮ್ಮ ಕಣ್ಣಿಗೆ ಇವತ್ತು ಬಿತ್ತು. ಮತ್ತು ಹಂಗಂದು ನಮ್ಮವ್ವ ತೆಗೆದಿಟ್ಬಿಳೆ ಅದನ್ನ ಆ ಕಡೆ ಮಳೆ ನೀರಿಗೆ ಸ್ವಚ್ಛಾಗಿ ಹೋಗುತ್ತಾ, ಸ್ವಲ್ಪ ಧೂಳು ಹೊಡೆದು ಇಡು ಅಂತಂದ್ಲು. ಹಾಗಾಗಿ ಒಂದು ನಾಲ್ಕು ಚೇರ್ ಹೊಸವ್ರಿ, ಒಟ್ಟು ಒಟ್ಟು ಉಪಯೋಗಿಸಿಲ್ಲ ಅವನ್ನ. ಯಾರ ಗೆಸ್ಟ್ ಬಂದ ಅಷ್ಟೇ ಹಾಕಿರ್ತೀವಿ ಮತ್ತು ಎತ್ತಿಟ್ಟಿರ್ತೀವಿ ರೂಮ್ನ್ಯಾಗ. ಇವು ಇಲ್ಲಿ ಜಳಕ್ಕೆಲ್ಲ ಕರ್ಗಾಗಿ ಜಳಕ ಇವಾಗ ಕರ್ಗಾಕತ್ತಿದ್ವು ರೀ ಅವು. ಹಾಗಾಗಿ ಹೊರಗಡೆ ತಂದಿಟ್ಟು ಕ್ಲೀನ್ ಮಾಡಿ ಮಳೆ ನೀರಿಗೆ ಸ್ವಚ್ಛ ಆಗತ್ತಂತ ಇಡಾಕತ್ತೀನಿ ನೋಡಿರಿ. ಇನ್ನು ಸ್ನಾನ ಅದೇನು ಮಾಡಿಲ್ಲ, ಇನ್ನು ಮುಂದೆ ಎಲ್ಲ ಚಲೋ ಆಗುತ್ತೆ. ಹೇಳತ್ಲೆ ಈ ಕೆಲಸ ಮಾಡ್ಕ ಮಾಡಕ್ಕೆ ಹಚ್ಚಿದ್ಲಮ್ಮ, ಇದು ಮಾಡು ಮೊದ್ಲು ಅಂತೇಳಿ. ನೀರು ಕಾಸುವಾಗ ನೋಡಿದ್ವಿ, ಇಲ್ಲಾಂದ್ರೆ ಅಲ್ಲೇ ಚೇರ್ ಅಲ್ಲೇ ಹಾಳಾಗೋಕಿದ್ದವು ಸುಟ್ಟು. ಹಾಗಾಗಿ ನೋಡೋಣ ಬರ್ರಿ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆ ಅಂತೇಳಿ. ಈಗ ಶುರು ಮಾಡ್ಕೊಂಡೀನಿ. ಬೆಳಗ್ಗೆ ಬೆಳಗ್ಗೆನೇ ಚಂದ ಇತ್ತು ವಾತಾವರಣ ಮಾತ್ರ. ರಾತ್ರೆಲ್ಲ ಸಿಕ್ಕಾಪಟ್ಟೆ ಮಳೆ ಆಗಿತ್ತು ರೀ. ಹಂಗಾಗಿ ಬೆಳಿಗ್ಗೆ ವಾತಾವರಣ ಕೋಲ್ಡಾಗಿ ಭಾರಿ ಚಂದ ಇತ್ತು. ನಮ್ಮ ಈಗೇನು ನಾವು ಅದೀವಲ್ಲ ರೀ, ಮನೆಯಿಂದ ಒಂದು ನಾಲ್ಕು ಮನೆ ಮೂರು ಮನೆ ದಾಟಿದ್ರೆ ಸಾಕು ಹಳ್ಳ ಐತ್ರಿ. ಭಾಳ ಸ್ವೀಟ್ ಮೆಮ್ರಿ ಅದು. ಅವಾಗ ನಾವು ಸಣ್ಣರಿದ್ದಾಗೆಲ್ಲ ಬಟ್ಟೆ ಒಗ್ಯಾಕ ಅಲ್ಲೇ ಹೋಗ್ತಿದ್ವಿ. ಆ ಮಳೆಗೆ ಅಂದು ಹಳ್ಳ ಜೋರಾಗಿ ಹರಿಯಾಕತ್ತೈತೆ ರೀ. ಗನ್ನ ಸೌಂಡ್ ಇತ್ತು, ಎಲ್ಲ ಆವಾಜ್ ಭಾಳ ಇತ್ತು.
ಸ್ನೇಹಿತರೆ, ಈಗ ನೋಡ್ರಿ ಜಳಕ ಎಲ್ಲ ಆಯಿತು, ಬಟ್ಟೆನ ಒಗೆದಾದ ಆದವು ರೀ ಎಲ್ಲ. ಇವತ್ತು ಗೌಂಡಿಗಳು ಬರ್ತಾರೆ ಅಂದ್ಕೊಂಡು ಬರಲಿಲ್ಲ. ಹಂಗಾಗಿ ಸಿಮೆಂಟ್ ಕಡಿಮೆ ಬಿದ್ದಿತ್ತು. ಸಿಮೆಂಟ್ ತೊಂಬರ್ರಿ ಅಂತೇಳಿ ನಮ್ಮ ತಮ್ಮ ಹೇಳಿದ್ದ. ಸಿಮೆಂಟ್ ಚೀಲ ಇವತ್ತು ಬಂತು ರೀ. ಹಂಗಾಗಿ ಸಿಮೆಂಟ್ ಇಲ್ಲ ಅಂತ ಬರಲಿಲ್ಲ ಅವರು. ಈಗ ಬಂದವು. ಹಂಗಾಗಿ ಅದು ಗಾಡಿ ಬಂತಂತ ಸಿಮೆಂಟಿಂದು ಹೇರ್ಕೊಂಬಂದು ಗಾಡಿ. ಹಂಗಾಗಿ ಅಲ್ಲೇ ಮನೆ ಕಡೆ ಹೋದ್ರು. ಅವ್ನು ಒಳಗೆ ಹಚ್ಬೇಕು. ಮೊನ್ನೆ ಮಳೆಯಾಗಿ ಹೊರಗೆ ಹಚ್ಚಿರೋ ಸಿಮೆಂಟು ನೀ ಮಳೆ ನೀರಿಗೆಲ್ಲ ಗಟ್ಟಿ ಆಗ್ಬಿಟ್ಟೈತಿ. ಒಂದು ಅರ್ಧ ಚೀಲ ಸಿಮೆಂಟ್ ವೇಸ್ಟ್ ಆಗಿಬಿಟ್ಟೈತಿ. ಹಾಗಾಗಿ ಒಳಗೆ ಹಚ್ಕೋಬೇಕು ಈ ಸಲ ಅಂತೇಳಿ.
ಅದು ಗಟ್ಟಿಂಗ ಸಿಮೆಂಟ್.
ಹಾಂ, ಅದಕ್ಕೆ ನೀರು ಬಿದ್ದರೆ ಗಟ್ಟಿ ಆಗತ್ತೆ ಕಂದ ಅದು. ಗಟ್ಟಿ.
ಆ ಈಗ ಹೆಂಗ್ ನಾವು ನೀರು ಹಚ್ಚಿ ಹಚ್ಚಿತ್ವಲ್ಲ, ತಾನೇ ಗಟ್ಟಾಗುತ್ತಲ್ಲ ಒಣಗಿ.
ಹಾಂ, ಹಾಗೆ. ಹ್ಞೂ, ಹಾಗಾಗಿ ಅಲ್ಲೇ ಹೋದ್ರು ಅವರು. ನಾನೀಗ ನಮ್ಮವ್ವ ಅಡುಗೆ ಮಾಡಿಬಿಡವ ನೀನು, ನಾ ಅಲ್ಲೇ ಹೋಗ್ತೀನಿ, ಇಲ್ಲಾಂದ್ರೆ ಅಲ್ಲೆಲ್ಲ ಹೊರಗೆ ಇಟ್ಟಾರೆ ಮಾಲೆಲ್ಲ. ಹಾಗಾಗಿ ಹೊಕ್ಕಿನಂತ ಹೋದರು. ಈಗ ಅಡುಗೆಗೆ ನಾನು ಅನ್ನ ಕುಕ್ಕರ್ಗೆ ಅನ್ನ ಹಾಕಿಟ್ಟೀನಿ, ಅನ್ನ ಆಗೈತಿ ಈಗ ಅಲ್ಲಿ. ಈಗ ತೋರಿಸ್ತೀನಿ ಬರ್ರಿ ಇವತ್ತು ಮಧ್ಯಾಹ್ನ ಅಡುಗೆ ನಾನು ಮಾಡಾಕತ್ತೀನಿ.
ಅವ್ರ ಕೆಲಸ ಬಂದಾಗ ನಾನು ಮಾಡ್ತೀನಿ. ಅದು ಇವತ್ತು ಇಲ್ಲಲ್ಲ, ಆದರೂ ನಮ್ಮ ಅಲ್ಲೇ ಸ್ವಲ್ಪ ಕೆಲಸ ಇತ್ತು ಹೋಗ್ತೀನ ಅಂತ ಹೋದ್ಲು. ಸರಿ ಬಿಡು ಅಂತ ಹೇಳಿದೆ. ಮಾಡಾಗೈತ್ರಿ, ಮಳೆ ಬರುತ್ತೆ ಏನೋ. ಮುಂಡ್ರಿಗೆ ಹೋಗೋದು ಕೆಲಸ ಐತೆ ಇವತ್ತು. ಮಧ್ಯಾಹ್ನ ಎರಡು ಗಂಟೆ ಮೇಲೆ ಹೋಗ್ತೀವಿ ರೀ. ಅಷ್ಟು ಅದಕ್ಕೆ ಮಧ್ಯಾಹ್ನ ಊಟ ಇಲ್ಲೇ ಮಾಡ್ಕೊಂಡು ಹೋದ್ರಾಗತ್ತೆ ಅಂತೇಳಿ ಇಲ್ಲೇ ಮಾಡ್ಕೊಂಡು ಹೊಂಟೀವಿ. ಅಡುಗೆ ರೆಡಿ ಮಾಡತ್ತೀನಿ. ಅದಕ್ಕೆ ನಮ್ಮ ತಮ್ಮನಿಗೆ ಬರ್ತಾನೆ ಹಾಲು ಕೊಟ್ಟು. ಈಗ ಪಲ್ಯ ಬಾ ಇಲ್ಲಿ ಕತೆ ಎದ್ದು ಬನ್ನಿ. ಕತ್ಲ ಐತ್ರಿ ಭಾಳ ಮನೆ, ಹಾಗಾಗಿ ವಿಡಿಯೋ ಮಾಡೋಕೆ ಮನಸ್ಸಾಗೋದಿಲ್ಲ. ಇದು ಹೆಸ್ರು ಕಾಳು ಪಟ್ ಮಾಡ್ಬೇಕಂತ ಹಾಕಿತ್ತು ನಿನ್ನೆ, ಕರೆಂಟ್ ಹೋತು, ಹಂಗೆ ಮಿಕ್ಸಿ ಹಾಕೋಕ್ಕಾಗಲಿಲ್ಲ. ಮತ್ತು ವೇಸ್ಟ್ ಮಾಡೋದು ಯಾಕಂತೇಳಿ ಅಕ್ಕಿನೂ ಮಿಕ್ಸ್ ಮಾಡಿರ್ತೀವಲ್ಲ ರೀ, ಬಸ್ತು ತೆಗೆದು ಕಾಳು ಕಾಳಷ್ಟೇ ಸಪ್ರೇಟ್ ಮಾಡಿ ಮುಚ್ಚಿಟ್ಟಿದ್ದೆ ನೋಡಿರಿ. ಎಷ್ಟು ಚಂದ ಮೊಳಕೆ ಆಗ್ಯಾವ ತೋರ್ಸ್ಕಂದ, ಮಸ್ತಾಗಿ ಮೊಳಕೆ ಆಗ್ಯಾವು. ಹಾಗಾಗಿ ಇದನ್ನ ಮೊಳಕೆ ಕಾಳು ಪಲ್ಯ ಮಾಡಿ, ಹೆಸ್ರು ಕಾಳು ರೀ ಅದು ಪಲ್ಯ ಮಾಡಿ ಚಪಾತಿ ಮಾಡ್ಬೇಕು ರೀ. ಅವ್ರು ಬರೋತ್ಲೆ ನಂದು ಅಡುಗೆ ಆಯ್ತಂದ್ರೆ ಊಟ ಮಾಡಿ ಮುಂಡ್ರಿಗೆ ಹೋಗ್ಬೇಕು. ಅನ್ನ ರೆಡಿ ಆಯಿತು.
ನಿಲ್ಸಿ.
ಆಯ್ತಾ? ಇಲ್ಲಿ ಇಡಬ ಸ್ವಲ್ಪ, ನಂಗೆ ಅಡಿಗೆ ಕಾಣೋದಿಲ್ಲ ಮಾಡುವಾಗ, ಟಾರ್ಚ್ ಇರುತ್ತಾ ಏನಾಗತ್ತೈತಾ.
ನಾನು ಒಕ್ಕಿನಲ್ಲಿ.
ಹಾಂ ಹೋಗುವಂತೀರಿ. ಇದು ಮಾ ಇದು ಮಾಡಿಬಿಡ್ಲೆ ಸ್ವಲ್ಪ ಒಗ್ಗರಣೆ ಕೊಡ್ತೀನಿ, ಹೋಗ್ಬಿಡು. ಲೈಟ್ರು ಕೆಟ್ಬಿಟ್ಟೈತಲ್ರಿ, ಹಂಗೆ ಕಡ್ಡಿ ಕಡ್ಡಿ ಪಟ್ಟಣ ಇರೋದು. ಬೆಳಗ್ಗೆ ನಾಷ್ಟಕ್ಕೆ ಉಪ್ಪಿಟ್ಟು, ಇಷ್ಟು ಉಪ್ಪಿಟ್ಟು ಉಳ್ದೈತೆ ಇವತ್ತು, ಉಪ್ಪಿಟ್ಟು ಖಾಲಿನೇ ಆಗಿಲ್ಲ. ಮಧ್ಯಾಹ್ನಕ್ಕೆ ಇದನ್ನ ಉಣ್ಣೋರು ಉಣ್ತಾರೆ. ನಮ್ಮ ಅಡ್ಗೆ ಮನೆ ಹೆಂಗೈತೆ ನೋಡ್ರಿ, ಎಲ್ಲ ಸಾಮಾನು ಕಾಲು ಕಾಲಾಗ ಕೈ ಕಾಲು ಆಗ್ಬಿಟ್ಟವು. ಇವತ್ತು ಕಾಳು ಪಲ್ಯಕ್ಕೆ ಇವು ಖಾರ ಪುಡಿ ಅಷ್ಟು ಇಷ್ಟಪಡಲ್ಲ ರೀ ನಮ್ಮ ಮನ್ಯಾಗ. ಹಳ್ಳಿ ಕಡೆ ಎಲ್ಲ ಖಾರ ಪುಡಿ ಕಡಿಮೆ ರೀ ತಿನ್ನೋದು. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಖಾರ ಪುಡಿ ಏನೂ ಹಾಕಲ್ಲ ಇವತ್ತು. ಸ್ನೇಹಿತರೆ ಈಗ ನೋಡ್ರಿ ಸಂಜೆ ಆಗೈತಿ, ಜಿಟಿ ಜಿಟಿ ಮಳೆ ಐತೈತಿ. ಹಾಗಾಗಿ ಸ್ನ್ಯಾಕ್ಸ್ ಮಾಡಾತೇನಿ. ಇನ್ನೂ ಚಹಾ ಇಟ್ಟಿಲ್ಲ, ಅಲಸಂದಿ ವಡ ಮಾಡಾತೇನಿ ರೀ. ಎಲ್ಲರೂ ಮನ್ಯಾಗ ಅದೇವಿ,
ಇದನ್ನ ತೆಗಿ ಸಾಕು.
ದತ್ತು ಅಂತ ದತ್ತು ಅಂತ.
ಈಗ ಮಾಡಾಕತ್ತೀವಿ. ಇಲ್ಲಿ ಬಾಯ್ಲಿಕಂದ್ರೆ ಹಾಂ ಟಾರ್ಚ್ ಹಚ್ಕೊಂಬ. ಕತ್ಲ ಕಣ್ಕತ್ಲ ಕಣ್ಕತ್ಲಾಗತ್ತೆ ರೀ, ಯಾವುದೂ ಕ್ಲಿಯರಾಗಿ ಕಾಣಲ್ಲ. ಹಂಗೆ ರೆಸಿಪಿ ಏನು ತೋರ್ಸಕ್ಕಾಗಲ್ಲ ನಾನು.
ಮಾಮ ಹೋಗಿಂದ ಲೈಟ್ ಹಾಕ.
ಮಾಮ ಒಳಗಿನ ಲೈಟ್ ಹಾಕ ಹಾಕ್ಬೇಕಂತ ಹಾಕ.
ಮಾಮ ಸ್ನ್ಯಾಕ್ಸಿಗೇನು?
ಅಲಸಂದಿ, ಹಾಂ ಅಲಸಂದಿ ವಡ
ಅಲ್ಸಂದೆ ಅಲ್ಸಂದೆ ಅಂದಿಸ್ಲಾ?
ಸರಿ. ಇಲ್ಲಿ ಬಾ.
ತೋರ್ಸು.
ಅಲ್ಲಿ ಮಳೆ ಐತೆ ನಾವು.
ಹಾಂ, ಹತ್ತೈತೆ ನೋಡು ಅಲ್ಲಿ. ಇಲ್ಲಿ ಜಿಟಿ ಜಿಟಿ ಹತ್ಬಿಟ್ಟೈತ್ರಿ ಮಳೆ. ಯಾರ್ಯಾರು ಊರಾಗೆಲ್ಲ ಸೈಕ್ಲೋನ್ ಐತಿ ಕಮೆಂಟ್ ಮಾಡಿ ಹೇಳ್ರಿ, ಇಲ್ಲಂದ್ರೆ ಸಿಕ್ಕಾಪಟ್ಟೆ ಐತಿ.
ಯಾವಾಗಲೂ ಹಗಲೆಲ್ಲ ಇತ್ತು ಇತ್ತು ಇವತ್ತು ದಿನಾಲು ಹಂಗ ಇತ್ತು.
ಹ್ಞೂ ನಮ್ಮ ಹಾಂ ನಮ್ಮಕ್ಕ ಈ ಫೋನ್ ಹಚ್ಚಿಲ್ರಿ, ಅಲ್ಲೇನು ಹಂಗೆ ಐತಂತ ಮಳೆ ಇಲ್ಲಿ ಅಕ್ಕಪಕ್ಕ ಊರು. ಈ ಥರ ಆಗ್ಯಾವ ನೋಡ್ರಿ ಅಲಸಂದಿ ವಡ.
ಸುಮ್ಮನೆ.
ಎತ್ತಕ್ಕೆ ತೋರ್ಸಮ್ಮ, ಎತ್ತಕ್ಕೆ ತೋರ್ಸು, ಕಲರ್ ಚೇಂಜ್ ಆಗ್ಯಾವ. ಹಾಂ, ಈ ಪೂರ್ತಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕಲರ್ ಚೇಂಜ್ ಆಗ್ಬೇಕ್ರಿ ಇವ. ಹಂಗೆ ಎಲ್ಲ ದಿನಸಿ ಎಲ್ಲ ಇದಕ್ಕೆ ಹಾಕ್ಬಿಟ್ಟೀನಿ. ಒಂಥರ ಮಸಾಲೆ ವಡ ಅಂತ ಹೇಳ್ಬೋದು ರೀ ಹಂಗೆ. ಯಾಕ ತನು ಕಡ್ಗೋ ಇಡ್ಬೇಡ ಹಂಗೆ. ಹಾಂ ಸರಿ ಹೋಗಂದ ನೀ. ಈಗ ನೋಡ್ರಿ ಕರೆಕ್ಟ್ ಹೆಚ್ಚಿಲ್ಲ ಕಡಿಮೆ ಎಲ್ಲ ಆರು ಗಂಟೆ ಆಯ್ತು. ಇವರು ಅವ್ರ ಮಾಮನ ಜೊತೆ ಜೋರು ಐತಿ ನಕ್ಚಟಿ ಆಟ ಆಡೋದು, ಹಾರಾಡೋದು. ಇಬ್ಬರು ಉಶ್ ಮಾಡಿಲ್ಲ ಇವತ್ತು, ಮಳೆ ಐತಿ ಅಂತೇಳಿ. ಲೊಟ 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 ಹತ್ತೈತಿ.
ಫೋನ್ ಇಲ್ಲ.
ಏಯ್ ಸುಮ್ತಿನ್ ಕುತ್ತಂತೀನಿ. ಅಯ್ಯ ಹೆಂಗಾಗ್ಯಲ್ಲ
ಹ್ಞೂ ಚಲೋ ಬರ್ತದೆ ನಿನಗ.
ಯಾವ ಬಾ ಬೇ ತಿನ್ ಬಾ, ಬಿಸಿ ತಿನ್ ಬಾ ಬೇಗ.
ಓಯ್
ಅಪ್ಪ
ಫೋನ್ ಅಂತ ಫೋನ್ ಬಂದ ಲೇ ಹಿಂದೆ
ತನು ಹೊಡಿತೀನಿ ನಿನಗೆ ಫೋನ್ ಫೋನ್ ಅಂದ್ರೆ. ನೋಡ್ರಿ ಈ ಥರ ಆಗ್ಯಾವ, ಮಸ್ತ್ ಬಂದವು. ಈ ಸೈಡ್ ಚಾಕ್ ಇಟ್ಬಿಡ್ತೀನಿ ರೀ ದಬ್ರ್ಯಾಗ. ಅಂದ್ರೆ ಇವು ತಿಂದು ಚಾ ಕುಡಿತಾರ. ದಬ್ರಿ ಎಲ್ಲಿ ಇಟ್ನ ತೊಗೊಂಡಿದ್ನಲ್ಲ, ಎಲ್ಲೈತಿ.
ಮುಖ.
ಮತ್ತೇನು
ಸ್ಟಾರ್ಟ್ ಮಾಡ ಮಮ್ಮಿ. ಮಮ್ಮಿ.
ಈಗ ನೋಡ್ರಿ ರಾತ್ರಿಗೆ ಅನ್ನ ಸಾರು ಐತಿ ಸ್ವಲ್ಪ, ಹಾಗಾಗಿ ಒಂಚೂರು ಬಿಸಿದು ಉಪ್ಪಿಟ್ಟು ಮಾಡಕತ್ತೀವ್ರಿ. ಇದು ಇಲ್ಲಿ ನಮ್ಮ ಮುಂಡ್ರಿಗಿ ಕಡೆ ಸಿಗುತ್ತಾ, ಬೇರೆ ಕಡೆನೂ ಸಿಗ್ಬೋದು, ಆದರೆ ಇಲ್ಲಿ ಮಾತ್ರ ಇದು ಭಾಳ ಫೇಮಸ್. ಮುಂಡ್ರಿಗಿ ಸುತ್ತ ಹಳ್ಳಿ ಮಂದಿ ಆಲ್ಮೋಸ್ಟ್ ಇದು ದಪ್ಪನ್ ರವೆ ಮೀಡಿಯಮ್ ಇರುತ್ತೆ ರೀ. ಆದರೆ ಗೋಧಿ ನುಚ್ಚು ಅಲ್ಲಿದು ಗೋಂಜಾಳ ನುಚ್ಚು ಅನ್ಸುತ್ತೈತಿ. ಒಟ್ಟು ಸ್ವಲ್ಪ ನಾವು ಮಾಮೂಲಿ ತಿಂತೀವಲ್ಲ ಉಪ್ಪಿಟ್ಟು ರವೆ, ಅದಕ್ಕಿಂತ ದಪ್ಪ ಕಾಳು ಇರುತ್ತೆ ರೀ, ದಪ್ಪ ದಪ್ಪ ಇರುತ್ತೆ. ಈ ಉಪ್ಪಿಟ್ಟು ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಹಳ್ಳಿ ಕಡೆ ಎಲ್ಲ. ಅದ್ರಾಗ ನಮ್ಮ ಮನ್ಯಾಗ ಭಾಳ ಮಾಡ್ತಿದ್ರು ಅವಾಗ, ಈಗ ಬಿಟ್ಟಾರ, ಈಗ ಬರೀ ಸಣ್ಣ ರವೆ ಮಾಡ್ತಾರೆ. ಇದು ನಮ್ಮಪ್ಪ ಮೊನ್ನೆ ಒಂದು ಕೆ ಜಿ ತೊಗೊಂಬಂದಿದ್ದ, ಹಂಗಾಗಿ ಇವತ್ತು ಇದು ಮಾಡತ್ತೇನೆ. ನಾನು ಅಂತೂ ನಮ್ಮ ಮಾಡಿರಲ್ಲ, ಇತ್ತು ಭಾಳ ದಿನದ ಮೇಲೆ ಮಾಡಾಕತ್ತೀನಿ. ದಪ್ಪಂದ್ರ ಒಂದು ಉಪ್ಪಿಟ್ಟು ಜಾಸ್ತಿ ಆಯ್ತೇನಪ್ಪ.
ಪೂರ ಐತಿ.
ಹೆಸರು ಇಟ್ಟೀನಿ ರೀ, ಹೋದಾಡ್ಬೇಕು. ಅದು ಹೋದಾಡಿದ್ಮೇಲೆ ರವೆ ಹಾಕಿ ಕುದಿಯಾಕೆ ಇಟ್ಬಿಡ್ತೀನಿ. ಉಪ್ಪಿಟ್ಟು ರೆಡಿ ಆಕೈತಿ. ಎಂಟು ಎಂಟು ಮೂವತ್ತೈದು ನಲ್ವತ್ತಾಗಿದೆ ಟೈಮ್. ಇನ್ನೂ ನಮ್ಮ ತಮ್ಮ ಹಾಲು ಹಿಂಡ್ಸೋಕೋನ ಇನ್ನೂ ಬಂದಿಲ್ಲ. ಅವ್ನು ಬರೋಷ್ಟೊತ್ತಿಗೆ ಉಪ್ಪಿಟ್ಟಾಗುತ್ತೆ, ಊಟ ಮಾಡಿ ಮಕ್ಕೊಂಬಿಡೋದ್ರಿ ಕೆಲಸ.
ಆಮೇಲೆ ಬರ್ತಾನ.
ಮಾಮ ಏನಪ್ಪ?
ಆಮೇಲೆ ಬರ್ತಾನ ಮಾಮ.
ಹ್ಞೂ, ಒಂಬತ್ತು ಗಂಟೆಗೆ ಬರ್ತಾನೆ ಮಾಮ.
ಒಂಬತ್ತು ಗಂಟೆ ಒಂಬತ್ತುವರೆ.
ಹ್ಞೂ ನೋಡ್ರಿ, ಅಜ್ಜಿ ಮೊಮ್ಮಗನ ಜ ಮೊಮ್ಮಕ್ಕಳು ನೀರು ತಂದು ಹಾಕಾಕತ್ಯಾರ. ಅವ್ರ ಅಜ್ಜಿಯಿಂದ ಓಡಾಡಿ ಓಡಿ ಒಂದು ಚರಗಿ ತುಂಬ್ಕೊಂಡು ತುಂಬ್ಕೊಂತ ಅಂತಂದು ಬ್ಯಾರ್ಲಿಗೆ ಹಾಕಾಕತ್ಯಾರ. ಇದು ತುಂಬಾಕೆ ಬಂತೀಗ. ಇದಕ್ಕೊಂದಕ್ಕೆ ಹಾಲು ಹಾಕಿ ಮೊನ್ನೆ ಅಭ್ಯಾಸ ಮಾಡಿಬಿಟ್ಟೀನಿ ರೀ. ನಮ್ಮ ಮನೆ ಎಲ್ಲರೂ ನಾನು ಬೈಯಕತ್ತಾರ, ಅದೇ ಮನೆ ಬಿಟ್ಟ ಹೋಗಲ್ದ ನೀ ಹಾಕಿದ್ದಕ್ಕೆ ಅಂತೇಳಿ. ನಾನು ಜಗ್ಗ ಹಸ್ಕೊಂಡು ಭಾಳ ಒದ್ರಾಕತ್ತಿದ್ರು. ಈಗ ಒದ್ರಾತೈತೆ ನೋಡಿ ಹಿಂಗೆ. ಅದಕ್ಕೊಂದು ಪ್ಲೇಟ್ ಮಾಡಿ ಅನ್ನ ಅಲ್ಲಿ ಹಾಕಿಟ್ಟೀನಿ. ಆವಾಗಿಂದ ಹೋಗ್ತಾನೇ ಇಲ್ಲ. ಬೈತಾರೆ ಇವರೊಬ್ರು, ಹಾಲಿನ ವ್ಯಾಪಾರ ಮನ್ಯಾಗ ಬಂದು ಬಾಯ್ ಇಡ್ತಂದು ಏನು ಮಾಡೋದು ಅಂತೇಳಿ. ಈಗ ನಾನು ಬದ್ನೆಕಾಯಿ ಹೆಚ್ಕೊಂಡೀನಿ ರೀ. ಇದಕ್ಕೆಲ್ಲ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡೀನಿ. ಇದು ಪಲ್ಯ ಮಾಡ್ತೀನಿ, ಸ್ವಲ್ಪ ಸಜ್ಜಕ ಮಾಡಬೇಕು. ನೋಡ್ರಿ, ಹಾಕ ಹಾಂ ನೀರು ನೀ ತಂದಿಂದ ನೀರು ಅದ ನೋಡಿ ಅಜ್ಜಿ ಮನ್ಯಾಗ. ಇವನ್ ಅಂಗಿ ತೋರ್ಸಿ ಅಂತ ನನ್ನ ಹೆದ್ರಿಕಿರಿ ಇವನ್ಗೆ, ಅದಕ್ಕೆ ತೊಗೊಂಡಿಲ್ಲ ಏನು ಇಲ್ಲ ಓಡಾಡವ. ನಮ್ಮ ತನುಗೆ ಈ ಬೆಕ್ಕಂದ್ರೆ ಜಗ್ಗ ಇಷ್ಟ. ಜಗ್ಗ ನಗದ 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 ಮಾಡ್ತಾನೆ ರೀ ಅದ ಅಂದ್ರೆ ಅದು ಒದ್ರಾಕ.
ಮಮ್ಮಿ, ಮನು ಇಲ್ಲಿ ತೋರ್ಸ್ಯಾನ.
ಹಾಂ ಹ್ಞೂ ತೋರ್ಸ್ಯಾನ ಇಲ್ಲ, ಒಣಗ್ತೈತೆ ಆಮೇಲೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತಿನ ಲಾಗ್ನ ಈಗ ಶುರು ಮಾಡ್ಕೊಂಡೀನಿ. ಮಧ್ಯಾಹ್ನದಿಂದ ಲಾಗ್ ಶುರು ಮಾಡ್ಕೊಂಡೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಈಗ ಸ್ನೇಹಿತರೆ, ನಾವು ಮನೆಯೊಳಗೆ ಈಗ ಮಧ್ಯಾಹ್ನಕ್ಕೆ ಊಟ ಪಲಾವ್ ಮಾಡಿದ್ದೆ. ಊಟ ಮಾಡಿದ್ವಿ. ಮಾಡಿಂದ ಬಾಂಡೆ ಇದ್ದು ತಿಕ್ಕಬೇಕಂತ ಅಂದ್ಕೊಂಡೆ, ಸಂಜೆ ಮಾಡ್ಕೊಂಡ್ರೆ ಆಯ್ತು ಬಿಡು ಅಂತ ಸ್ವಲ್ಪ ರೆಸ್ಟ್ ಮಾಡಿದೆ. ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಬರತೈತ್ರಿ. ಯಾಕಂದ್ರೆ ನಾನು ಅಲ್ಲಿಗೂ ಇಲ್ಲಿಗೂ ಕೆಲಸ ಇಲ್ಲಿ ಓಪ
ಮಮ್ಮಿ, ಸುತ್ತಿಗೆ ಎಲ್ಲೈತಿ?
ಅಲ್ಲಿ ತಂದು ಕೊಟ್ಟು ಅಲ್ಲಿ ಗುಡಿಗೆ ತೋ. ಯಾಕಂದ್ರೆ ಅಲ್ಲಿಗೂ ಇಲ್ಲಿಗೂ ನನಗೆ ಕೆಲಸ ಭಾಳ ಅಂದ್ರೆ ಭಾಳ ವ್ಯತ್ಯಾಸ ಆಗತೈತಿ. ಅಲ್ಲಿ ಕೆಲಸ ಒಂದು ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೊಂದು ಮಾಡೋದು ಮತ್ತೊಂದು ಹಿಂಗೆ ಮಾಡ್ತಾಯಿದ್ದೆ. ಇಲ್ಲಿ ಕಂಟಿನ್ಯೂಸ್ ಆಗಿ ಕೆಲಸ ಕೆಲಸ ಕೆಲಸನೇ ಹೆಚ್ಚಾಗಿ ಜಗ್ಗ ಕೆಲಸ ಮಾಡ್ತೀನಿ ನಾನು. ಇಲ್ಲಿ ಬಂದಾಗ ನಮ್ಮೂರಾಗ ಆರಾಮಾಗಿರ್ತೀನಿ. ಹಂಗಾರೆ ಇಲ್ಲಿ ನಮ್ಮವ್ವ ಆರಾಮಿಲ್ದಕ್ಕಿ ನಾವು ಇಲ್ದಾಗಂತ ಎಲ್ಲ ಮಾಡ್ಕೊಟ್ಟಿರ್ತಾಳೆ ಅಂಥೇಳಿ ಆಕಿ ಮೇಲೆ ಕರುಣೆಗೆ ಆಕಿಗೆ ಖಾಲಿ ಕೂಡ್ಸೋದು ನಾನು ಮಾಡೋದು ಹಿಂಗೆ ಮಾಡ್ತೀನಿ. ಹಂಗಾಗಿ ಕೈಗೆ ಬಿಡುವು ಇರೋದಿಲ್ಲ, ಒಂದಿಲ್ಲ ಒಂದು ಒಂದಿಲ್ಲ ಒಂದು ಹಂಗೆ ಕೆಲಸ ಇದ್ದೇ ಇರ್ತೈತಿ. ಹಾಗಾಗಿ ಮತ್ತೇನು ಮಾಡೋಕ್ಕಲ್ಲ ರೀ, ಮಾಡಬೇಕು ಬಂದಾಗ.
ಎತ್ಕೊಂಡಿ ಎಲ್ಲರ ಕೊಂಡ್ರಿ.
ತೊಗೊಂಡ್ಯಾ? ಹಾಂ, ಈಗ ನಮ್ಮವ್ವ ಆ ಕಡೆ ಮನೆಗೆ ಹೋಗ್ಯಾಳ್ರಿ. ಸ್ವಲ್ಪ ಅದು ಹಳೇದು ಪೇಂಟ್ ಗೋಡೆ ಹೊಡೆಯೋದೈತ್ರಿ, ಪ್ಲಾಸ್ಟರ್ ಮಾಡ್ಕೋಬೇಕಂದ್ರೆ ಸ್ವಲ್ಪ ಹೊಡ್ಕೋಬೇಕಂತ ಹಳೆ ಗೋಡೆನ ಹೊಡ್ಕೋರಿ ಅಂತ ಹೇಳ್ಯಾರ. ಹಾಗಾಗಿ ಸುತ್ತಿಗೆ ಇರಲಿಲ್ಲ, ಅದಕ್ಕೆ ನಮ್ಮ ಮನೂ ಹೋಗಿದ್ದ ತೊಗೊಂಬ ಅಂದಂತೆ ಕೊಟ್ಟು ಕಳ್ಸ್ಯಾಳ ಮನೂನ. ಏ ಇರು ಬರ್ತೀನಿ, ನಾವು ಹೊಂಟೀವ್ರಿ ಈಗ. ನಡೀಪ.
ಮಮ್ಮಿ, ನಾನು ಹೋಗ್ಲಿ, ನೀವು ಆಮೇಲೆ ಬರ್.
ಹಾಂ, ಮೆಲ್ಲಕ ನಡಿ, ಹುಷಾರದ, ಗಟ್ಟಿ ಹಿಡ್ಕೊ. ಹೋಗೋಣ್ರಿ ನಾವು ಹೋಗಿ ಸ್ವಲ್ಪ ಮನೆಗೆ ಅದು ಇದು ಒಡೆಯೋದು ಮಾಡೋಣ.
ನಾನು ಏ ಮಮ್ಮಿ,
ಓ ವಜ್ಜೆ ಐತಿ ಬೇಡ್ತಾನ, ನೀನು ಹಿಡ್ಕೋಬೇಡ. ಕೊಡಮ್ಮ ಸ್ವಲ್ಪ ಹಿಡ್ಕೊ, ಸ್ವಲ್ಪ ಕೊಡು, ಹಿಡ್ಕೋತಾನ ಆಮೇಲೆ ನೀಸ್ಕೊ.
ಅಂಗಡಿವರೆಗಿತ್ತನು.
ಹ್ಞೂ ಬರ್ರಿ ಹೋಗೋಣಂತ. ಹಿಂಗೆ ಮಾಡಿ ನಾನು ವ್ಯಾಪಿದ್ನ
ಏ ತೆಗಿಬೇಡ, ಬೀಳ್ತ.
ಬೀಳ್ತಾ? ಸರಿ ನಡಿ. ಸರಿಯೋ ನಡಿ, ಒಳದ ಒಳಗರ ನಡಿಲೇ ಮಂಗ್ಯ,
ನಾವೆಲ್ಲ ಹೋಗ್ತೀನಿ.
ಹುಷಾರು ತೆರಿತೈತದು. ಮರ್ಲ ಜಂಗ್ ಬಂದೈತಿ.
ಲೇ ಪಂಚೆ ಕೊಡಿ, ತಗೊಂಬರೋಣ. ನಾ ತಗೊಂಬರ್ಲಿ ಅದು ಚಾಕ್ಲೇಟ್.
ಏನು ತೆಗ್ದಿರಲ್ಲ ಇರು, ಇನ್ನೂ ಐದು ಗಂಟೆ ಆಗಿಲ್ಲ, ಐದು ಗಂಟೆಗೆ ತೆಗಿವಂತಿ. ಸರಿ ನಡಿ. ಸುತ್ತಿಗೆ ಸಿಗಲಿಲ್ಲವ ನನಗೆ ಅವ್ವ. ಕಾಟ ಬಿಡಕ್ಕೆ ಎಲ್ಲ ಹುಡುಕ್ಯಾಡಿದೆ. ಕೆಂಪಿ ಹೊರಗೆ ಬಂದು ಹೊರಗಿನ ಕಾಟ ಐತಲ್ಲ,
ಮತ್ತು ನಾ ಏನು ಹೊರಗೆ ಕಾಟಕ್ಕೆ
ನಾ ಒಳಗಿನ ಸೋ ಇದು ಸೋಫಾ ಅಂತ ಬಂತು ಹೇಳ್ತೆ ಒಳಗೆ.
ಮತ್ ನೀ ಸೋಫಾ ಅಂದಲ್ಲ.
ಹೊರಗೆ ಕಾಟ ಬಿಡ್ತೇನೆ ನಾನು.
ನೀ ಸೋಫಾ ಅಂದೆ, ಅದು ಬಂದು ಒಳಗೆ ಹೇಳಿದ್ನ ನಂಗೆ. ಅಲ್ಲಿ ಹುಡುಕಿ ಸಿಗ್ಲಿಲ್ಲ ಹಂಗೆ. ಮತ್ತು ಇದು ಬಂದು ಈ ಕಾಟ ಬುಡಕ್ಕೆ ಹುಡುಕ್ತು, ಮಮ್ಮಿ ಇಲ್ಲೇ ಐತಿ ಅಂತೇಳಿ. ಕೆಂಪಿ ಹುಡುಕ್ದಲ್ಲಿ ಸಿಕ್ಕಿತ್ತು ಅದು ಬಂಗಾರಿ.
ನನ್ನ ಹೀರೋ.
ನೀನ ಹೀರೋ? ಹ್ಞೂನಪ್ಪ, ನೀನ ಹೀರೋ. ನೀನು ಹೊಡಿಬೇಕ ನೀ ಗೋಡಿನ? ಅಜ್ಜಿಗೆ ಬಡ್ಸಿಯಪ್ಪ ನೀ ತಬ ಅಂತೊಂಬ. ಸರಿ, ಇದು ರೀ ಇದ್ರ ಸಲುವಾಗಿ ನಿಂತಿರೋದು ನಮ್ಮ ಏನೇ ಪ್ಲಾಸ್ಟರ್ ಕೆಲಸ. ಈ ಹಳೆ ಗೋಡೆ ಹಿಂಗೆ ಹೊಡೆದು ಕೊಡ್ರಿ ಅನ್ನೋದಕ್ಕೆ ಅಲ್ಲಿ ಹೊಡ್ಯಾಕತ್ತೆ ನೋಡ್ರಿ, ಅಲ್ಲಿ ಕಚ್ಚಿ ಹಾಕ್ಬೇಕು.
ಮಾಡಕ್ಕೆ ಕುಂದಾಳ್ರಿ ಆಕಿ, ಮಾಡಕ್ಕೆ ಹೋಗಲ್ಲ.
ಕೊಡ್.
ಓ ಹಿಂದಿನ ಬರಬೇಡ, ಕೈ ಕಣ್ಣಿಗೆ ಬಡಿತೈತಲ್ಲ.
ಮಮ್ಮಿ, ಜಯ ಜಿ.
ಓಪ ಯಾವುದು ನೋಡ್ರಿ ಎಷ್ಟು ಬೈಲು ಕಾಣ್ಸಕತ್ತೈತಿ ಇದಿಷ್ಟು ಜಾಗ. ಏ ತಬಾ ಇಲ್ಲಿ, ತಬಾ ನೀ, ಎಷ್ಟು ಬೈಲಿ ಕಾಣಕತ್ತೈತಿ. ಯಾಕಂದ್ರೆ ಇಲ್ಲಿ ಸೆಂಟ್ರಿಂಗ್ ಇತ್ತು ರೀ, ಈ ಸ್ಲ್ಯಾಬ್ ಹಾಕಿಂದ ಸೆಂಟ್ರಿಂಗ್ ಹಂಗೆ ಇತ್ತು. ಇಪ್ಪತ್ತೊಂದು ದಿನ ಬಿಚ್ಚಿರಲ್ಲಲ್ರಿ, ಅದೇ ಇತ್ತು. ಇವತ್ತು ಬಿಚ್ಕೊಂಡಾರ, ಇವತ್ತು ಬಿಚ್ಚ ಬಿಡೋ, ಕೈ ಬಿಡು.
ಆ ತಾನ ಬೀಳಕ್ ಕುಂತ.
ಇಲ್ಲ ಬಿಡಲ್ಲ ಅದು, ಕೈ ಬಿಡು ನೀನು. ನೋಡ್ರಿ ಇಷ್ಟು ಜಾಗ ಐತಿ ಇದು ಮುಂದೆ ಬೈಲು, ಅಂದ್ರೆ ಅಲ್ಲಿ ಟಾಯ್ಲೆಟ್ ಕೂಡುತ್ತೆ. ಅದು ಫಸ್ಟ್ ಇದ್ದಿದ್ದ ಜಾಗ ರೀ ಅದು. ಟಾಯ್ಲೆಟ್ ಬಾತ್ರೂಮ್ ಇತ್ತು, ಬಾತ್ರೂಮ್ ಟಾಯ್ಲೆಟ್ ಜೋಡಿ ಇದ್ವು. ಬಾತ್ರೂಮ್ ಒಳಗೆ ಮಾಡ್ಕೊಂಡಿರೋದಕ್ಕೆ ಇಲ್ಲಿ ಟಾಯ್ಲೆಟ್ ಮಾಡ್ಕೊತೀವಿ. ಇನ್ನು ಇಷ್ಟು ಜಾಗ ಉಳಿಸತ್ತೀವಿ. ಈ ಹೌಸ್ ಐತಲ್ಲ, ಹೌಸಿಂದ ಇತ್ತಾಗ ಹಿಂಗೆ ಅಡ್ಡಾಡಕ್ಕೆ ಟಾಯ್ಲೆಟ್ಗೆ ಹೋಗಕ್ಕೆ ಅಲ್ಲಿ ಟಾಯ್ಲೆಟ್ ಕೊಡುತ್ತೆ ಆ ಮೂಲಿಗೆ. ಅಂದ್ರೆ ಈ ಮೆಟ್ಲು ಕೆಳಗೆ ಟಾಯ್ಲೆಟ್ ಬರ್ತದೆ. ಇಷ್ಟು ಜಾಗ ಉಳಿತೈತಿ ಹೌಸ್. ಇದಂತೂ ಮೇಲೆ ಹತ್ತಕ್ಕೆ ಸ್ಟೆಪ್ಸ್. ಇದು ಮೊನ್ನೆ ಸೆಂಟ್ರಿಂಗ್ ಇದ್ದಾಗ ಇಷ್ಟು ಜಾಗ ಐತೆ ಅಂತ ಅನ್ಸಿದ್ದೆ ಅನ್ಸದ್ದೇ ಇಲ್ರಿ. ಇದು ಹತ್ತೈತೆ ಅನ್ನೋ ಅನ್ಸೋದು ಎಲ್ಲ, ಯಾಕಂದ್ರೆ ಎಲ್ಲ ಇದ್ವಲ್ಲ ಅವು. ಇವತ್ತು ತೆಗ್ದಾರ ಎಷ್ಟು ಬೈ ಇಂಬು ಕಾಣತೈತಿ. ಮತ್ತೆ ಹೌದಲ್ಲ ಮನ?
ನಂಗೂ ಹಂಗ ಅನ್ಸಕ್ ಕುಂತೈತಿ.
ನಿಂಗೆ ಹಂಗೆ ಅನ್ಸಕತ್ತೈತಿ. ಅದು ಈ ಹುಡುಗನ ಮಾತಿಗೆ ಮಾ ಈ ಹುಡುಗನ ಪ್ರಶ್ನೆಗೆ ಮಾತ್ರ ಕೊನೆನೇ ಇರಲ್ರಿ. ಕೇಳೋದೆ ಕೇಳೋದೆ ಕೇಳೋದೆ, ಹೇಳೋರು ಗಟ್ಟಿ ಇರಬೇಕು ಉತ್ತರ ಅಷ್ಟೆ. ಬಂದು ಸ್ನೇಹಿತರ ಮನೆಯಿಂದ ಎಷ್ಟಾಗುತ್ತೋ ಅಷ್ಟು ಹೊಡೆದು ಬಂದ್ವಿ. ಕೈ ಸೋಲಾಕತೈತಿ ಕೈ, ಹಾಗಾಗಿ ಸಂಜೆ ಕೆಲಸ ಮಾಡ್ಬೇಕಲ್ರಿ. ಹಂಗಾಗಿ ಬಂದ್ವಿ. ನೀರಡಿಕೆ ಆತ ಗೋಡೆ ಹೊಡೆಯತ್ಲೆ ಸಾಕು ಸಾಕಾಗಿ. ಈಗ ಇದನ್ನ ಸಂಜೆ ಕೆಲಸ ಮಾಡ್ಕೊಂಡು ಕಸಂದು ಬಾಂಡೆ ತಿಕ್ಕಿ ಚಾ ಕುಡ್ಬೇಕ್ರಿ. ಅಷ್ಟೊತ್ತಿಗೆ ನಮ್ಮ ತಮ್ಮ ಅವರೆಲ್ಲ ಬರ್ತಾರ. ನಡಿಪ ಹೊರಗೆ ನಡಿ, ಕಸ ಅನ್ಕೋತ ಬರ್ತೀನಿ. ಎಲ್ಲ ಕಾಲು ಕಾಲಾಗ್ರಿ, ಇಡಕ್ಕೆ ಜಾಗ ಇಲ್ಲ, ಏನು ಅನ್ಬಾರ್ದು. ಸದ್ಯಕ್ಕೆ ಹಿಂಗೆ ಇದೆ, ಅಡ್ಜಸ್ಟ್ಮೆಂಟ್ ಹಿಂಗೆ ಇರಕ್ಕೆ ಮನೆಗೆ. ಒಟ್ಟು ಹೊರಗಿರ್ದನ ಒಂದು ಸೂರ್ನ್ಯಾಗ ನಾನು, ಯಾಕಂದ್ರೆ ಇಷ್ಟೊಂದು ಸಾಮಾನು ಏತ್ ಮನೆ ಒಳಗೆ ಇಡೋದು ಭಾಳ ಕಷ್ಟ. ಹಾಗಾಗಿ ಎಲ್ಲ ಕಾಲು ಕಾಲಾಗ್ಯಾವ. ಅಲ್ಲಿ ಅಜ್ಜಿ ಇಡಿ ಬಟ್ಟೆ ತೆಗಿಯತ್ತವ.
ಅಜ್ಜಿ ಮಾತಲ್ಲ.
ಎದಕ್ಕೆ ಏನು ಮಾತಾಡೋದು?
ಇಲ್ಲಿ
ನಾ ಬಟ್ಟೆ ತೆಗಿತೀನಿ ರೀ ಅನ್ನ.
ಹ್ಞೂ, ನೀವು ಮಾತಾಡ್ರಪ್ಪ. ಬಟ್ಟೆ ತೆಗಿಯೋದು, ಪಟ್ಟಿ ತೆಗಿಯೋದು ಸರ್, ನೀವು ನಂಗೆ ಮಾತಾಡಕ್ಕೆ ಬರೋದು.
ಅಜ್ಜಿ ನೀ ಮಾತಾಡ್ಬೇಕಲ್ಲ ಬಂಗಾರಿ, ಮನ ಬಂಗಾರಿ.
ಹಾಯ್ ಫ್ರೆಂಡ್ಸ್,
ನಾನು ಅಷ್ಟೇ ಕ್ಯಾಮ್ರಾಮ್ಯಾನ್, ನೀನು ಮಾತಾಡ.
ಓ ಬಾರಿ ಸುಂದರ ಕ್ಯಾಮ್ರಾಮನ್ ಕ್ಯಾಮ್ರಾಮನ್. ಹ್ಞೂ ಬಿಡು ಬಿಡು ಬಿಡು.
ಮಮ್ಮ ನಾನ ನಾನು
ಈಗ ನೋಡ್ರಿ, ನಾನು ಬಂಡೆ ತಿಕ್ಕಾಕತ್ತೀನಿ. ಕಸ ಅಲ್ಲಿದ್ದಾರ್ದು ಬಂಡೆ ತಿಕ್ಕಿ ಚಾಕಿರ್ಬೇಕು. ಏನಪ್ಪ ಅಂದ್ರೆ ಈಗ ಕ್ಯಾಮ್ರಾಮನ್ ಆಗಿದ್ದು ನಮ್ಮ ತನ್ಮಯರು ಕ್ಯಾಮ್ರಾಮನ್ ಆಗ್ಯಾರ. ಇಷ್ಟೊತ್ತು ನಮ್ಮ ಮನು ಆಗಿದ್ದ, ಈಗ ನಮ್ಮ ತನು ನಮ್ಮ ತನು ಆಗ್ಯಾನ. ಇಲ್ಲಿ ಬಂದಾಗೆಲ್ಲ ಮೊಬೈಲ್ ಬರ್ತಾರ, ಹಿಡಿತಾರ. ಅಜ್ಜಿ ಕಡಿಮೆ ರೀ, ಅವಾಗೆಲ್ಲ ಎಲ್ಲದಕ್ಕೂ ಹಿಡಿತಿದ್ರು. ಮಮ್ಮಿ ವಿಡಿಯೋ ಮಾಡೋಣ, ಮಮ್ಮಿ ವಿಡಿಯೋ ಮಾಡೋಣ ಅನ್ನಾರ. ಈಗ ನಾನಾಗೆ ಕರೆದ್ರೆ ಮಾತ್ರ ಬರ್ತಾರೆ ವಿಡಿಯೋ ಮಾಡೋಣ ಅಂತೇಳಿ, ಇಲ್ಲ ಬರೋದಿಲ್ಲ ರೀ. ಆಟ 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 ಬಿಟ್ರೆ ಮೊಬೈಲ್ ನೋಡೋದು. ಚಟಗಳು ಜಾಸ್ತಿ ಆಗ್ಬಿಟ್ಟೈತಿ. ಈಗ ಅಲ್ಲಿಂದ ಬಂದು ಮತ್ತೆ ಅದನ್ನ ಮಾಡತ್ತೆ.
ಲೇ ಜೂಮ್ ಹಾಕ್ಬೇಡ.
ಜೂಮ್ ಹಾಕೋಡ, ಅದು ಇದನ್ನು ಭಾಳ ತಗೋತೈತಿ ಸ್ಪೇಸ್ನ. ಮನು ತನು ಜೂಮ್ ಹಾಕೊಡ ವಿಡಿಯೋನ.
ಹ್ಮ್ ಹ್ಮ್
ಏನಾಗುತ್ತೆ ಮಮ್ಮಿ?
ಅದು ಎಮ್ ಬಿ ಜಾಸ್ತಿ ಆಗುತ್ತದ
ಎಂ ಬಿ ಅಂದುವ
ನೆಟ್ ಅಲ್ಲ, ಹ್ಞೂ ನೆಟ್ ಜಾಸ್ತಿ ಹೋಗುತ್ತೆ space.
M B M B massage ಮಾಡ್ತೋಲಿ.
ಹ್ಞೂ
ಜಂಬಿ
ಏನಂದ್ರೆ ಮೊಟು ಪುಟ್ಲದಂದನ.
ಮುದು ಪಡ್ಲು ಅಲ್ಲ ಶಿವ.
ಇವತ್ತು ಮಳೆ ಹೊರಪಾಗೈತ್ರಿ ಮೇನ್ ಅದು. ಇವತ್ತು ನಮ್ಮ ಕೆಲಸ ಕಡಿಮೆ ಆಗ್ಯಾವ. ಬಟ್ಟೆ ಹಾಕ ತೆಗಿ, ಬಟ್ಟೆ ಹಾಕ ತೆಗಿ ಅದಲ್ಲ. ಮುಂಜೆ ಓ ತಡಿಯ, ಮುಂಜಾನೆ ಹಾಕಿ ಒಗದು ಹಾಕಿದ ಬಟ್ಟೆ ತೆಗೆದಿಲ್ರಿ ಇವತ್ತು ಹೊಳ್ಳಿ.
ಮಮ್ಮ ಶಾಟ
ಇಲ್ಲೊಂದು ದಿನ ಆಟ ಇಟ್ಟು ಮಳೆ ಬರೋದು ಹೋಗೋದು ಹೋಗೋದು ಬರೋದು. ಇವತ್ತು ಬರೀ ಗಾಳಿ ಹೊಡೆದೈತಿ.
ಗಾಲಿ ಗಾಲಿ
ಸ್ವಲ್ಪ ಬಿಸಿಲೇ ಇತ್ತು, ಮಳೆ ಏನು ಇಲ್ಲ ಇವತ್ತು. ಒಂದು ವಾರದಿಂದ ಅನಾಹುತ ಇತ್ತು ಮಳೆ.
ನಂಗಡ
ಬಿಸಿಲಿನ ಮುಖನ ನೋಡಿದ್ದಿಲ್ಲ. ಹ್ಞೂ ಬಿಡಮ್ಮ ಬಿಡಮ್ಮ.
ಬಕ್ಕ ಬ ಬಕ್ಕ ಸಾಕ್ ಸಾಕ್ಲೆ.
ಐದು ಗಂಟೆಗೆ ಅಲ್ಲಿಂದ ಬಂದ್ವಿ ನಾವು. ಐದು ಹದಿನೈದಕ್ಕೆ ಬಂದ್ವಿ. ಈಗ ಸಾಕಾಗತ್ತೇನೆ. ಇದೆಷ್ಟು ಭಾಳ ಸ್ವೀಟ್ ಮೆಮ್ರಿ ಐತಿ ಡಬ್ಬಿನ. ಹ್ಞೂ ಚಂದ ಐತಿ. ಹ್ಞೂ ನೋಡು, ನಿಮ್ಗೆ ಕಾಣಿಸಲ್ಲ ಅನ್ಸುತ್ತಾ? ನೋಡ್ರಿ, ಲೋಟ ರೆಡಿ.
ಏನದು?
ಏನಿಲ್ಲ ಅದು, ಏನದು ಏನಿಲ್ಲ ಅದು.
ಚಾಗ್ ಲೋಟಾನ?
ಹ್ಞೂ ಎದಕ್ಕೆ ಎತ್ಕೊಳ್ಳಿ ಸರಿ
ಎತ್ತುಡ್ಡು ಎತ್ತುಡ್ಡು.
ಬಿಡೋ ಸಾಕು. ಈಗ ನೋಡ್ರಿ ಟೈಮು ಎರಡೂವರೆ ಆಯಿತು. ಊಟ ಮಾಡಕತ್ತೀವಿ ಎಲ್ಲರೂ. ನಮ್ಮ ತಮ್ಮ ನಮ್ಮ ಅಕ್ಕ ಕರ್ಕೊಂಬರಕ್ಕೆ ಹೋಗ್ಯಾನ. ಅವನೊಬ್ಬ ಮಿಸ್, ನಮ್ಮಪ್ಪ ಇಲ್ಲಿ ಮನೆ ಕಡೆ ಅದಾರೆ, ಬರ್ತಾರ. ಇದು ಕಾಳು ಪಲ್ಯಕ್ಕೆ ಮೊಸರು ಅಂದಿಲ್ಲ ಅಲ್ಲ, ಅಂದ್ರೆ ಚಲೋ ಆಕೈತೆ.
ಹ್ಞೂ
ಯಾಕೆ ಬಂದ್ ಮಾಡ್ಯಾರ ಅವರು ಇವತ್ತು? ಮಧ್ಯಾಹ್ನ ಚಾಲು ಇರ್ತೈತೆ ಅದು. ಅಕ್ಕಪಕ್ಕ ಅಂಗಡಿಯಲ್ಲಿ ಮೊಸರು ಇಲ್ರಿ ಇಲ್ಲಿ, ಹಾಗಾಗಿ ಚಪಾತಿ ಪಲ್ಯ ಅಷ್ಟ, ಟೊಮೆಟೊ ಸಾರು, ಅನ್ನ. ಬರೀ ಊಟ ಮಾಡಿ ಮತ್ತೆ ಮುಂದೆ ಏನಾಗತ್ತೆ ಅಂತೇಳಿ ನೋಡೋಣ ಅಂತ. ಈ ಫ್ಯಾನ್ ಸೌಂಡ್ ಒಳಗೆ ಎಷ್ಟು ಕೇಳುತ್ತೆ, ಎಷ್ಟು ಕೇ ಸ ಕೇಳ ಕೇಳ್ತಾ ಕೇಳಲ್ಲ ನಂಗೆ ಗೊತ್ತಿಲ್ಲ. ಅದಕ್ಕೆ ಮೊಬೈಲ್ ಹತ್ತಿರ ಇಟ್ಕೊಂಡು ಮಾತಾಡಿರ್ತೇನೆ ರೀ, ಕೇಳಿಸ್ತೈತೆ ಅಂದ್ಕೊಂಡಿರ್ತೀನಿ.
ಸೌಂಡ್ ಭಾಳ ಮತ್ತೆ ಆರ್ಸ್ ಮಾತಾಡ್ಬೇಕು.
ಹ್ಞೂ ನೀ ಹಾರಿಸಿ ನಿಲ್ಲಂಗಾಗಲ್ಲ ಅಲ್ಲಿ, ಫಸ್ಟ್ ಸೆಕೆ ಐತಿ.
ಸ್ನೇಹಿತರೆ, ಈಗ ನೋಡ್ರಿ ಮುಂಡ್ರಿಗಿಗೆ ಬಂದ್ವಿ. ನಾವು ಎಲ್ಲರೂ ಒಟ್ಟಿಗೆ ಬಂದ್ವಿ, ಅಕ್ಕ ತಂಗಿರೆಲ್ಲ ಸೇರಿ ಬಂದ್ವಿ. ನಾವು ಅಂದ್ಕೊಂಡದ್ದು ಒಂದು ಕೆಲಸ ಆಯ್ತು ರೀ. ಆದಮೇಲೆ ಹಂಗೆ ಸಂಜೆ ಆಯಿತು, ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕಂತ ಅನ್ನಿಸ್ತು. ನಮ್ಮ ಅವ್ವನೂ ಈಗ ಮನೆ ಕಟ್ಟೋ ಕೆಲಸದಾಗ ಬಿದ್ದಾಗಿಂದ ಒಂಚೂರು ಎದಕ್ಕೂ ಬಂದೇ ಇಲ್ಲ ರೀ. ಮನೆ ಬಿಟ್ಟಿದ್ದ ಫಸ್ಟ್ ಟೈಮ್ ಬಂದಿದ್ದಕ್ಕೆ ಹತ್ತತ್ರ ಮೂರು ತಿಂಗಳಾಯಿತು. ಹಾಗಾಗಿ ಏನಾದರೂ ತಿನ್ನೋಣ ಅಂಥೇಳಿ ಅಲ್ಲೇ ಒಂದು ಹೋಟೆಲಿಗೆ ಬಂದ್ವಿ ರೀ. ಅಲ್ಲಿ ಸಂಜೆ ಹೊರಗಡೆ ಸ ಜಿಟಿ ಜಿಟಿ ಮಳೆ ಇತ್ತು, ಚಂದ ಇತ್ತು ವೆದರ್ ಮಾತ್ರ.
ಹಾಗಾಗಿ ಗಿರ್ಮಿಟ್ಟ ತೊಗೊಂಡು ಫ್ರೆಶ್ಶಾಗಿ ಗಿರ್ಮಿಟ್ಟ ಮಾಡಾಕತ್ತಿದ್ರು ಬಿಸಿದು ಗಿರ್ಮಿಟ್ಟ ಮತ್ತು ಕಾಂದಾ ಬಜ್ಜಿ. ಚಹಾ ಭಾಳ ಫೇಮಸ್ ರೀ ನಮ್ಮ ಕಡೆದು, ಹಳ್ಳಿ ಕಡೆ ಎಲ್ಲ ಇದು ನಾಷ್ಟ ಭಾರಿ ಇಷ್ಟ ಅಲ್ಲ ಸ್ನ್ಯಾಕ್ಸ್. ಈ ಮಳೆಗಾಲದಾಗ ತೊಗೊಂಡು ತಿಂದು ಈಗ ಚಹಾ ಕುಡಿಯೋಕತ್ತೀವಿ ರೀ, ಖಡಕ್ ಚಹಾ. ಗಿರ್ಮಿಟ್ಟಿ ಮತ್ತು ಮಿರ್ಚಿ ಬಜ್ಜಿ ತಿಂದು ಮೇಲೆ ಚಹಾ ಕುಡಿದ್ರೆ ಅದು ಕಂಪ್ಲೀಟ್ ಆಗುತ್ತೆ ಸ್ನ್ಯಾಕ್ಸ್, ಇಲ್ಲಾಂದ್ರೆ ಅರ್ಧಂಬರ್ಧ ಆಗುತ್ತೆ. ನಮ್ಮ ತಮ್ಮನೂ ಬಂದಿದ್ದ, ನಾವು ಅಷ್ಟ್ರೂ ಹೋಗಿದ್ವಿ. ಒಂದು ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಎಷ್ಟೋ ವರ್ಷಗಳ ನಂತರ ಈ ಥರ ಅಷ್ಟು ಇಡೀ ಫ್ಯಾಮ್ಲಿ ಸೇರಿ ಒಂದು ಕಡೆ ಹೋಗಿ ಒಂದು ಒಂದು ಒಳ್ಳೆ ಸ್ನ್ಯಾಕ್ಸ್ ತಿಂದ್ಕೊಂಡು, ನಾಷ್ಟಾರ ಅನ್ಕೋರಿ ಸ್ನ್ಯಾಕ್ಸಾರ ಅನ್ಕೋರಿ, ಸ್ನ್ಯಾಕ್ಸ್ ಅಂತೇಳಿ ತಿಂದಿದ್ದು ನಾವು. ಯಾಕಂದ್ರೆ ಐದು ಗಂಟೆ ಆಗಿತ್ತು ಟೈಮ್ ಆಗಲೇ. ಊಟ ಮಧ್ಯಾಹ್ನ ಮಾಡಿದ್ವಲ್ಲ ರೀ ಮನೆಯೊಳಗನ, ಚಪಾತಿ ಪಲ್ಯ ಎಲ್ಲ ಮಾಡ್ಕೊಂಬಂದಿದ್ವಿ. ಹಾಗಾಗಿ ಸಂಜೆ ಐದೂವರೆ ಆಗಿತ್ತು, ಮಳೆ ಇತ್ತು, ಮ ಹೋಗೋಣ ಅಂತ ತಿಂದ್ಕೊಂಡು ಈಗ ಮತ್ತೆ ಊರ ಕಡೆ ಹೋಗ್ಬೇಕು ರೀ. ಇಷ್ಟ ಆಯಿತು. ಇದು ಅಂತೂ ಭಾಳ ಖುಷಿ ಕೊಡೋಂಥ ಒಂದು ದಿನ ಆಗಿತ್ತು. ಯಾಕಂದ್ರೆ ಭಾಳ ಸ ಭಾಳ ವರ್ಷಗಳ ಹಿಂದೆ ನಾವು ಈ ಥರ ಫ್ಯಾಮ್ಲಿ ಸಮೇತ ಹೊರಗಡೆ ಹೋಗಿ ತಿಂದಿದ್ವಿ. ಅದು ಬಿಟ್ಟರೆ ನಮ್ಮ ನಮ್ಮ ಗಂಡ ಮನೆ ನಾವು ನಮ್ಮ ಫ್ಯಾಮ್ಲಿ ಜೊತೆ ಅಷ್ಟೇ ಹೋಗಿರೋದು. ತವ್ರ ಮನೆ ಫ್ಯಾಮ್ಲಿ ಜೊತೆಗೆ ಭಾಳ ದಿನದ ಮೇಲೆ ಸೇರಿದ್ವಿ. ಇಲ್ಲಿ ನೋಡ್ರಿ, ಹೋಗ್ಬೇಕಂತೇಳಿ ಬರತ್ಲೆ ಹೋಟೆಲಿಂದ ಹೊರಗೆ ಬಂದೀವಿ. ನೋಡ್ತಿರ್ಬೋದು ಸಿಕ್ಕಾಪಟ್ಟೆ ಮಳೆ ಇತ್ತು. ಬಸ್ ಬೇರೆ ಇರಲಿಲ್ಲ, ಅಷ್ಟು ಕಷ್ಟ ಇರ್ತವೆ ಬಸ್ಸು. ಗಾಡಿ ತೊಗೊಂಬಂದಿದ್ವಿ ನಾವು, ಬಸ್ಸಿಗೇನು ಬಂದಿದ್ದಿಲ್ಲ, ಗಾಡಿ ತೊಗೊಂಬಂದಿದ್ವಿ. ಎರಡು ಬೈಕ್ ತೊಗೊಂಬಂದಿದ್ವಿ. ಯಜಮಾನ್ರು ಒಂದು ತೊಗೊಂಡಿದ್ರು, ನಮ್ಮ ದೊಡ್ಡ ಮಾಮಂದು, ನಮ್ಮ ತಮ್ಮ ಒಂದು ತೊಗೊಂಬಂದಿದ್ದ. ಹಾಗಾಗಿ ಗಾಡಿ ಒಳಗೆ ಬಂದಿದ್ದು, ಗಾಡಿ ಮೇಲೆ ಹೋಗ್ತೀವಿ ಈಗ. ಈಗ ನೋಡಿರಿ ಸ್ನೇಹಿತರೆ, ಬಂದೀವಿ ರೀ. ಆರು ಗಂಟೆ ಆರು ಹದಿನೈದು ಆಯ್ತು ನಾವು ಬರೋತ್ಲೆ. ಮನೆ ನಿಲ್ಲೋವರೆಗೆ ವೇಟ್ ಮಾಡಿ ಬಂದ್ವಿ. ಆದರೆ ಮಳೆ ತೋರಿಸ್ಕೊಂಡು ಬಂದ್ವಿ ಒಂದು ಅರ್ಧ. ನೋಡ್ತಿರ್ಬೋದು ಮತ್ತೆ ಮಳೆ ಫುಲ್ ಜೋರಾಯಿತು ಮನೆಗೆ ಬಂದ ಮೇಲೆ. ಹಾಗೆ ಈಗ ನಮ್ಮ ತಮ್ಮ ಅದ್ರೊಳಗೆ ನಾ ಹಾಲು ಹಿಂಡ್ಸಕ್ಕೆ ಹೋಗ್ಬೇಕು ರೀ. ಯಾಕಂದ್ರೆ ಒಂದು ದಿನನೂ ಬಿಡೋಕೆ ಆಗೋದಿಲ್ಲ ಅವ್ನ ಕೆಲಸ ಅಂಥದ್ದು. ಬರತ್ಲೆ ಮತ್ತೆ ಚಹಾ ಅಂದ್ರೆ ಅಷ್ಟು ಇಷ್ಟ ನಮ್ಮ ಕಡೆ ಮಂದಿಗೆ. ಅಲ್ಲಿ ಚಹಾ ಕುಡ್ದು ಬಂದೀವಿ, ಬರತ್ಲೆ ಮತ್ತೆ ಚಹಾ ಇಡ್ಸಿದ್ರು ಮನ್ಯಾಗ, ಯಾಕಂದ್ರೆ ಮಳೆ ನೆನ್ಕೊಂಬಂದ್ವಿ ಅಂತೇಳಿ. ಚಹಾ ಕಾಯಿಸಿ ಚಹಾ ಕೊಡಾಕತ್ತೀನಿ ಈಗ, ಬ್ರೆಡ್ಡಿಗೆ ಚಹಾ ಕೊಡಾಕತ್ತೀನಿ ನಮ್ಮ ತಮ್ಮಾಗ. ಈಗ ಅವನು ಹಾಲು ಹಿಂಡ್ಸಕ್ಕೆ ಹೋಗ್ತಾನೆ ಅವ್ನ ಕೆಲ್ಸಕ್ಕೆ ಅವನು. ಈಗ ನಾವು ಸಂಜೆ ಆಗಿತ್ತು ಅಂದ್ರೆ ಕರೆಂಟ್ ಹೋಗಿತ್ತು ರೀ. ಕರೆಂಟ್ ಮಳೆ ಬಂತಂದ್ರೆ ಸಾಕು ಹಳ್ಳಿ ಒಳಗೆ ಕರೆಂಟ್ ತೆಗಿತಾರೆ ಆಲ್ಮೋಸ್ಟು. ಕರೆಂಟ್ ಹೋಗಿತ್ತು. ಹಂಗೆ ಕಡ್ಲೆ ಇದ್ದು ರೀ ಶೇಂಗಾ, ಅವ್ನು ಹೊಡ್ಕೊತ ಕೂತ್ಕೊಂಡಿದ್ವಿ ಮಾತಾಡ್ಕೋತ. ಇಲ್ಲಾಂದ್ರೆ ಟೈಮ್ ಪಾಸ್ ಆಗೋದಿಲ್ಲ, ಏನಾದರೂ ಒಂದು ಕೆಲಸ ಮಾಡ್ಕೊಂಡು ಕೂತಿರ್ತಾರೆ ಹಳ್ಳಿ ಒಳಗೆ. ಹಾಗಾಗಿ ನಾವೂ ಖಾಲಿ ಇದ್ವಿ, ಶೇಂಗಾ ಹೊಡ್ಯನ ಬಾ ಅಂತೇಳಿ ನಮ್ಮವ್ವ ಹಾಕ್ಕೊಂಡು ಕುಂತ್ಲು. ಶೇಂಗಾ ಹೊಡ್ಕೋತ ಟೈಮ್ನ ಸ್ಪೆಂಡ್ ಮಾಡ್ತೀವಿ. ಈ ಥರ ಇತ್ತು ಸ್ನೇಹಿತರೆ ಇವತ್ತಿನ ನಮ್ಮ ವ್ಲಾಗ್. ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಒಂದು ಭಾಳ ಅಂದ್ಕೊಂಡಿರೋಂಥ ಒಂದು ಒಳ್ಳೆ ಕೆಲಸ ಆಯಿತು ಇವತ್ತು. ಅದು ಫ್ಯಾಮ್ಲಿ ಸಮೇತ ಹೋಗಿ ಸ್ನ್ಯಾಕ್ಸ್ ತಿನ್ಕೊಂಡು ಬಂದ್ವಿ, ಭಾಳ ಖುಷಿ ಆಯಿತು. ನಮ್ಮ ಫ್ಯಾಮ್ಲಿಗೆ ಹೋಗೋಕ್ಕಿಂತ ಹಿಂಗತೆ ಅಕ್ಕ ತಂಗಿಯರು ತಮ್ಮ ಜೊತೆ ಹಿಂಗೆ ಹೋಗ್ತೀವಲ್ಲ, ಅದು ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತೈತಿ. ಅದ್ರ ಜೊತೆಗೆ ಯಜಮಾನ್ರು ಇದ್ರಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಭಾಳ ಇವತ್ತಿನ ದಿನ ಭಾಳ ಸ್ಪೆಷಲ್ ಇತ್ತು ನಮಗೆ. ನಿಮಗೂ ಈ ವಿಡಿಯೋ ಇಷ್ಟ ಆಗಿರ್ತೈತೆ ಅನ್ಕೋತೀನಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ tata, bye, thanks for watching. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ.
ಆಡ್ತಾರ.
ಚಂದ ಆಡ್ತಾರೆ.
ನಾಲ ತಲೆ ಫುಲ್ ತುಂಬೈತೆ.
ನೋಡು.
ಏ, ಇನ್ನೂ ತುಂಬಿಲ್ಲ.